ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಏನಪ್ಪ ಇವತ್ತು ಅಡುಗೆ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ಬೋದು. ನಮ್ಮ ಅಕ್ಕನ ಮಗ ಚಕ್ಲಿ ಮಾಡ್ಕೊಡಂಟಿ ಅಂತ ಹೇಳಿದ. ಸೊ ಹಾಗಾಗಿ ನಾನು ಚಕ್ಲಿ ಮಾಡೋದನ್ನು ನಿಮಗೂ ಕೂಡ ತೋರಿಸೋಣ ಅನ್ನೋ ಕಾರಣಕ್ಕೆ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನಾನು ತುಂಬ ಸುಲಭವಾಗಿ ಅಕ್ಕಿ ಹಿಟ್ಟು ಮತ್ತು ಚಿರೋಟಿ ರವೆಯನ್ನು ಬಳಸಿ ಸುಲಭವಾಗಿ ಹೇಗೆ ಚಕ್ಲಿ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಈಗ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ್ರಿ. ಮೊದಲನೇದಾಗಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಕಪ್ಪು, ಆಮೇಲೆ ಒಂದು ಬಟ್ಲು ಚಿರೋಟಿ ರವೆ ತೊಗೊಂಡಿದ್ದೀನಿ, ಎಳ್ಳು ತೊಗೊಂಡಿದ್ದೀನಿ ಬಿಳಿ ಎಳ್ಳು, ಆಮೇಲೆ ಅಜ್ವಾನ, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ತುಪ್ಪ ಮತ್ತು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಈ ಎಲ್ಲ ಸಾಮಗ್ರಿಗಳನ್ನು ಬಳಸ್ಕೊಂಡು ಹೇಗೆ ಸುಲಭವಾಗಿ ಚಕ್ಲಿ ಮಾಡೋದು ಅನ್ನೋದನ್ನು ಈಗ ನೋಡೋಣ್ರಿ. ಒಂದು ಬಾಣಲೆಗೆ ಎರಡು ಗ್ಲಾಸ್ ನೀರು ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಒಂದು ಸ್ಪೂನ್ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಈಗ ಒಂದು ಸ್ಪೂನ್ನಷ್ಟು ಅಜ್ವಾನವನ್ನು ಹಾಕ್ತಾ ಇದ್ದೇನೆ. ಈಗ ಒಂದು ಸ್ಪೂನ್ನಷ್ಟು ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೇನೆ. ಇದೆಲ್ಲ ಘಮ ಬರಲಿ.
ಎರಡು ಸ್ಪೂನ್ ಅಂದ್ಬಿಡು.
ಈಗ ಕುದಿ ಬರಿತಾ ಇದೆಯಲ್ಲ, ಹೀಗೆ ಕುದೀತಿರುವಾಗ ಎರಡೂವರೆ ಸ್ಪೂನ್ನಷ್ಟು ಖಾರನ, ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ. ಖಾರದ ಪುಡಿ ಹಾಕಿದ ಮೇಲೆ ಲೋ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೋರಿ ಒಲೆನ. ರವೆನ ಹಾಕೋಣ, ಚಿರೋಟಿ ರವೆ. ಕುದೀತಾ ಇರೋ ನೀರಿಗೆ ರವೆ ಹಾಕಿ ತಿರುಗಬೇಕು. ನಿಧಾನಕ್ಕೆ ರವೆ ಹಾಕ್ತಾ ತಿರುಗಿಸ್ತಾ ಇರಬೇಕು, ಅದು ಗಂಟು ಆಗಬಾರ್ದು ಆ ಥರ. ಇದಕ್ಕೆ ನಾನೀಗ ಒಂದೂವರೆ ಕಪ್ನಷ್ಟು ರವಾನ ಸೇರಿಸ್ತಾ ಇದ್ದೀನಿ. ಆಲ್ರೆಡಿ ಒಂದು ಹಾಕಿದ್ದೀನಿ, ಈಗ ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಹೀಗೆ ಅದು ಗಂಟು ಆಗದೆ ಇರೋ ಹಾಗೆ ತಿರುಗಿಸ್ತಾ ಇರಬೇಕು ರವೆನ. ಚಿರೋಟಿ ರವೆ ಸ್ವಲ್ಪ ಚೆನ್ನಾಗಿ ಹದವಾಗಿ ಕುದಿಬೇಕು, ಹಾಗಾಗಿ ಲೋ ಫ್ಲೇಮಲ್ಲಿ ಕುದಿಸ್ಕೋಬೇಕು. ಹೀಗೆ ಇದನ್ನು ಕಲಿಸ್ಬೇಕು. ನಂತರದಲ್ಲಿ ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ಳೋಣ. ನಾ ಈಗ ಎರಡು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ನೀವು ತುಪ್ಪನಾದರೂ ಹಾಕ್ಬೋದು, ಬೆಣ್ಣೆನಾದರೂ ಹಾಕ್ಬೋದು, ಅಥವಾ ಜಿಡ್ಡಿನ ಪದಾರ್ಥ ಯಾವುದಾದ್ರೂ ಹಾಕ್ಬೋದು. ತುಪ್ಪ, ಬೆಣ್ಣೆ, ಎಣ್ಣೆ ನಿಮ್ಮ ಹತ್ರ ಯಾವುದಿದೆ ಅದನ್ನು ಹಾಕಿ ಮಾಡ್ಬೋದು. ಹೀಗೆ ಚೆನ್ನಾಗಿ ಕಲಸ್ಕೊರಿ. ಈಗ ಇದು ಸ್ವಲ್ಪ ಬೆಂದ ಮೇಲೆ ಒಂದೆರಡು ನಿಮಿಷ ಮುಚ್ಚಿಡೋಣ. ಫ್ಲೇಮ್ನ ಆಫ್ ಮಾಡಿಬಿಡಿ. ಆಫ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿ ಒಂದೆರಡು ನಿಮಿಷ ಮುಚ್ಚಿಟ್ಟು ನಂತರ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಎರಡು ನಿಮಿಷ ಆದಮೇಲೆ ಅದನ್ನು ಓಪನ್ ಮಾಡಿ ಸ್ವಲ್ಪ ಲೋ ಫ್ಲೇಮಲ್ಲಿ ಉರಿ ಹಚ್ಕೊಂಡು ಹಿಟ್ಟನ್ನ ಹಾಕ್ಕೊಳ್ಳೋಣ. ಎರಡು ಕಪ್ ಹಿಟ್ಟನ್ನ ಹಾಕ್ತಾಯಿದ್ದೀನಿ ನಾನು. ಒಂದೂವರೆ ಕಪ್ನಷ್ಟು ಏನು ಹಾಕಿದ್ದೆ, ರವೆ ಹಾಕಿದ್ದೆ, ಎರಡು ಕಪ್ನಷ್ಟು ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಯಾವ ಕಪ್ಪಿಂದ ನಾನು ರವೆ ತೊಗೊಂಡಿದ್ನೋ ಅದೇ ಕಪ್ಪಿಂದ ಹಿಟ್ಟನ್ನು ಹಾಕ್ತಾಯಿದ್ದೀನಿ, ಇದೇ ಕಪ್ಪಿಂದ. ಈಗ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೋಬೇಕು. ಸಣ್ಣಾಗಿ ಉರಿ ಇಟ್ಕೊಂಡು ನಾವು ಏನು ಮಾಡ್ಬೇಕ್ರಿ, ಹಿಟ್ಟನ್ನು ಹಾಕಿ ಕ ಕಲಿಸ್ಬೇಕು. ಇದು ಸ್ವಲ್ಪ ಒಣದು ಒಣದು ಕಾಣಿಸುತ್ತೆ ನಿಮಗೆ. ಎಲ್ಲ ಸಂಪೂರ್ಣವಾಗಿ ಕಲಸಿದ ಮೇಲೆ ಚೆನ್ನಾಗಿ ಬರುತ್ತೆ ಚಕ್ಲಿ. ಈಗ ಎರಡು ನಿಮಿಷ ಮತ್ತೆ ಮುಚ್ಚಿಡೋಣ. ಈಗ ಎರಡು ನಿಮಿಷ ಆದಮೇಲೆ ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ಮತ್ತೊಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡು ಕೆಳಗಡೆ ಇಟ್ಕೊಳ್ಳೋಣ. ಸ್ವಲ್ಪ ಅದು ತಣ್ಣಗಾದ ತಕ್ಷಣ ಏನು ಮಾಡೋಣ, ಉಂಡೆ ಥರ ಮಾಡಿ ಚಕ್ಲಿ ಹಾಕೋಣ.
ಈಗ ಕೆಳಗಡೆ ಇಳ್ಕೊಳ್ಳೋಣ. ಇದನ್ನ ಸ್ವಲ್ಪ ಕೆಳಗಡೆ ಇಳಿದ ಮೇಲೆ ಸ್ವಲ್ಪ ಕಲಸೋಣ. ಸ್ವಲ್ಪ ಅದು ತಣ್ಣಗಾಗೋವರೆಗೂ ವೇಟ್ ಮಾಡೋಣ. ನೋಡಿ, ಹೀಗೆ ಮೃದುವಾಗಿ ಹಿಟ್ಟು ಬರ್ತಾಯಿದೆ. ಇನ್ನು ಹೀಗೆ ಚೆನ್ನಾಗಿ ನಾದ್ಕೊಂಡು ನಂತರ ಚಕ್ಲಿನ ಮಾಡಬೇಕು. ನಾವು ಹಿಟ್ಟನ್ನ ಹೀಗೆ ಚೆನ್ನಾಗಿ ಮೃದುವಾಗಿ ಕಲಸ್ಕೋಬೇಕು. ಕಲಸ್ಕೊಂಡ ನಂತರ ಚಕ್ಲಿ ಮಣಿಗೆ ಈ ಹಿಟ್ಟನ್ನು ಹಾಕ್ಕೊಳ್ಳೋಣ. ಈಗ ಈ ಚಕ್ಲಿ ಮಣಿ ಇದೆ ಅಲ್ರಿ, ಇದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈ ಚಕ್ಲಿ ಮಣಿಗೆ ಚಕ್ಲಿದು ಇರ್ತಲ್ಲ ರೌಂಡ್ ಅಂದು, ಈ ರೌಂಡ್ ಅಂತ ಹಾಕ್ಕೋಬೇಕು ಹೀಗೆ. ಇದು ಈಗ ಹಾಕ್ಕೊಂಡ್ಮೇಲೆ ಈ ಹಿಟ್ಟನ್ನು ಚೆನ್ನಾಗಿ ಈಗ ರೌಂಡ್ ಮಾಡಿಕೊಂಡು ಇದ್ರೊಳಗಡೆ ಹಾಕ್ಕೋಬೇಕು. ಅದು ಎಷ್ಟು ಹಿಡಿಯುತ್ತೋ ಅಷ್ಟು ಹಿಟ್ಟನ್ನು ಹಾಕ್ಕೋಬೇಕು. ಹಿಟ್ಟನ್ನು ಹಾಕ್ಕೊಂಡ್ಮೇಲೆ ಇದನ್ನು ಹೀಗಿಟ್ಟು ಹೀಗೆ ಇದನ್ನು ಸ್ವಲ್ಪ ಬಿಗಿಯಾಗಿ ಮಾಡಿದ ಮೇಲೆ ನಂತರ ಇಲ್ಲಿ ಚಕ್ಲಿನ ಹಾಕ್ಕೊಳ್ಳೋಣ. ಹೀಗೆ ಚಕ್ಲಿ ನಿಮ್ಗೆ ಅಳತೆ ಎಷ್ಟು ಬೇಕೋ ಅಷ್ಟು, ಸಣ್ಣ ಬೇಕಂದರೆ ಸಣ್ಣ, ದೊಡ್ಡ ಬೇಕಂದರೆ ದೊಡ್ಡ ಚಕ್ಲಿಗಳನ್ನ ಹಾಕ್ರಿ. ನಾನು ಸ್ವಲ್ಪ ಚಿಕ್ಕ ಚಿಕ್ಕ ಚಕ್ಲಿಗಳನ್ನ ಹಾಕ್ತಾಯಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಅಷ್ಟೊಂದು ಗಟ್ಟಿಯಾಗಿಯೂ ಇಲ್ಲ ಏನಿಲ್ಲ. ತುಂಬ ಸುಲಭವಾಗಿ ನಾವು ಚಕ್ಲಿನ ಮಾಡ್ಬೋದು. ಒಂದು ಚಕ್ಲಿನೂ ಕೂಡ ಹರಿತಾ ಇಲ್ಲ, ಚೆನ್ನಾಗಿ ಬರ್ತಾಯಿದೆ. ಈಗ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕಬೇಕು. ಕಾದಿದೆ ಇಲ್ಲ ಅಂತ ಸ್ವಲ್ಪ ಚೆಕ್ ಮಾಡೋಣ. ಹಾಕಿದಂಥ ಹಿಟ್ಟು ಮೇಲೆ ಬಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡು ಕರಿಯೋಣ. ಈಗ ಚಕ್ಲಿನ ಹಾಕ್ತಾ ಹೋಗೋಣ. ಈಗ ಆಲ್ರೆಡಿ ಮಾಡಿಟ್ಕೊಂಡಿರೋ ಚಕ್ಲಿನ ಒಂದೊಂದಾಗಿ ಹಾಕಿ, ನಾವು ಹಾಕಿರೋದಕ್ಕೆ ಎಷ್ಟು ಎಣ್ಣೆ ಹಾಕಿರ್ತೀವಿ ಅದ್ರ ಮೇಲೆ ಚಕ್ಲಿನ ಹಾಕಬೇಕು. ಇದಕ್ಕೆ ನಾಲ್ಕು, ಈ ಬಾಣಲೆಗೆ ನಾಲ್ಕು ಚಕ್ಲಿ ಆದರೆ ಸಾಕಾಗುತ್ತೆ. ನಾಲ್ಕು ಚಕ್ಲಿ ಹಾಕ್ಕೊಂಡು ಸ್ವಲ್ಪ ನಿಧಾನಕ್ಕೆ ಚಕ್ಲಿನ ಬಿಡಬೇಕು. ಈಗ ಚಕ್ಲಿನ ಹೊಳಸಿ ಹಾಕೋಣ. ಎಲ್ಲ ಚಕ್ಲಿಲೂ ಒಂದು ಸಲ ಹೊಳಸಿ ಹಾಕಿ ಈಗ ಚೆನ್ನಾಗಿ ಕರ್ದಿವೆ. ಈಗ ತೆಗೋಣ. ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ.
ಎಣ್ಣೆ ಎಲ್ಲ ಸ್ವಲ್ಪ ಕರೆಕ್ಟಾಗಿ ಇದಾದಮೇಲೆ ಬೆಂದಿರ್ತಾವು. ಒಂದು ಪ್ಲೇಟಿಗೆ ತಗೊಳ್ಳೋಣ. ನೆಕ್ಸ್ಟ್ ಇನ್ನುಳಿದಂಥ ಹಾಕಿರ್ತೀವಲ್ಲ ಅವನ್ನು ಕೂಡ ಹಾಕ್ಕೊಂಡು ಹೀಗೆ ಕರ್ಕೊತ ಹೋಗೋಣ. ತುಂಬ ಗರಿ ಗರಿಯಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿವೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡ್ಬೋದು. ತುಂಬ ಸುಲಭವಾಗಿ ಚಕ್ಲಿನ ಮಾಡ್ಬೋದಾಗಿದೆ. ಚಕ್ಲಿ ಹಾಕುವಾಗ ಸ್ವಲ್ಪ ನಿಧಾನವಾಗಿ ಹಾಕಿ. ಇದೇ ರೀತಿಯಾಗಿ ನೀವು ಕೂಡ ಚಕ್ಲಿನ ಮಾಡ್ಕೊಳ್ರಿ. ನೀವು ಒಂದು ಸಲ ಮನೇಲಿ ಚಕ್ಲಿನ ಮಾಡಿ ನೋಡಿರಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಚಕ್ಲಿ ಹೇಗೆ ಬಂದಿವೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.